ಸಿಎಂ ಕಪ್ ನಡೆಯುವ ವೇಳೆ ಕುಸಿದು ಬಿದ್ದ ಫುಟ್ಬಾಲ್ ಸ್ಟ್ಯಾಂಡ್. ಕುಸಿದು ಬಿದ್ದು bengaluru footballstadium stand. ಮೊನ್ನೆ ಸಿಎಂ ಫುಟ್ಬಾಲ್ ಕಪ್ ಪಂದ್ಯ ವೀಕ್ಷಣೆ ಮಾಡ್ತಾ ಇದ್ದ ಜನ, ಫುಟ್ಬಾಲ್ ಅಭಿಮಾನಿಗಳು ನಿಂತಿದ್ದ ಆಡಿಯನ್ಸ್ ಸ್ಟ್ಯಾಂಡ್ ಕುಸಿತ. ಹಲವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಅಶೋಕನಗರದಲ್ಲಿ ಇರುವಂತಹ ಫುಟ್ಬಾಲ್ ಮೈದಾನ, ರಾಜ್ಯ ಸರ್ಕಾರ ಅಧೀನದಲ್ಲಿ ಇರುವಂತಹ ಫುಟ್ಬಾಲ್ ಮೈದಾನ ಮೊನ್ನೆ ಪಂದ್ಯಾವಳಿ ನಡೆಯುವ ವೇಳೆ ಕುಸಿತ. ಕೂದಲೆಳೆ ಅಂತರದಲ್ಲಿ ತಪ್ಪಿದ್ದ ದುರಂತ. ಸಿಎಂ ಕಪ್ ನಡೆಯುವ ವೇಳೆ ಕುಸಿದಿದ್ದ stadium stand. ಆವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕಾಗಿದ್ದ ಸಿಎಂ, ಕಾರಣಾಂತರಗಳಿಂದ ಸಿಎಂ ಬರೋದು ಕ್ಯಾನ್ಸಲ್ ಆಗಿತ್ತು. ಬಟ್ ಸಿಎಂ ಬಂದಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಇದರಿಂದ ಮತ್ತಷ್ಟು ಜನ ಗಂಭೀರ ಗಾಯಗೊಳ್ತಾ ಇದ್ದ ಆತಂಕ. ಮೊನ್ನೆ ಘಟನೆಯಲ್ಲಿ 10 ಜನರಿಗೆ ಗಾಯ. ಇನ್ನಾದ್ರೂ ಎಚ್ಚೆತ್ತುಕೊಳ್ತಾರಾ? ಇಲ್ಲದಿದ್ರೆ ಅಪಾಯ ಫಿಕ್ಸ್. ಬಿರುಕು ಬಿಟ್ಟಿರುವ ಗೋಡೆಗಳು, ಹೊರಗಡೆ ಬಂದಿದೆ ಕಬ್ಬಿಣದ ರಾಡ್ಗಳು. ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ. ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.